Hi everyone, ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ do like, subscribe. ಎಷ್ಟು ದಿನಗಳು ಬರೀ ಇದು ಪರ್ಫೆಕ್ಟ್ ಆಗಿಲ್ಲ, ಅದು ಪರ್ಫೆಕ್ಟ್ ಆಗಿಲ್ಲ, ಅದು ಸರಿ ಮಾಡೋಣ ಅಂತ ಹೇಳ್ಕೊಂಡೆ ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡ್ತಾಯಿದ್ದೆ. ಬಟ್ ಒಂದು ಅರ್ಥ ಆಯಿತು, ಪರ್ಫೆಕ್ಟ್ ಯಾವತ್ತೂ ಆಗೋದಿಲ್ಲ. ಸೊ ಇರೋ ಹಾಗೇ ವಿಡಿಯೋ ಮಾಡೋಣ ಅಂತ ಇವತ್ತಿಂದ ಶುರು ಮಾಡಿದ್ದೀನಿ. ಪಕ್ಕದ ಸೈಟಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಈ ರೀತಿ ಸಿಮೆಂಟ್ ಆಗಿದೆ. ಸೊ ಡೈಲಿ ಕ್ಲೀನ್ ಮಾಡಿದ್ರೂ ಇದೇ ರೀತಿ ಇದೆ. ಹಾಗೆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ಗಾರ್ಡನ್ ಹೇಗಿದೆ ಅಂತ. ಎವ್ರಿ ಡೇ ಮಾರ್ನಿಂಗ್ ಈ ರೀತಿ ಆಚೆ ಬಂದು ಗಿಡಗಳು ಅದರಲ್ಲಿ ಬಿಟ್ಟಿರೋ ಹೂವನ್ನ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಸೊ ಪೂಜೆಗೆ ಇದೇ ಹೂವನ್ನ ಬಳಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಿಂಬೆ ಗಿಡ. ಪಾಟಲ್ಲಿ ನಿಂಬೆ ಬೀಜ ಬಿದ್ದು ಹುಟ್ಟಿದಂಥ ಗಿಡ ಈಗ ನೋಡಿ ಎಷ್ಟು ದೊಡ್ಡ ಮರ ಆಗಿದೆ. ಹಾಗೆ ಇದರಲ್ಲಿ ತುಂಬಾ ನಿಂಬೆಕಾಯಿ ಬಿಟ್ಟಿದೆ. ಸೊ ಇನ್ನೂ ದಪ್ಪ ಆಗುತ್ತೆ. ಹಾಗೆ ಹಣ್ಣಾದಮೇಲೆ ಕೀಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ನಿಂಬೆಕಾಯಿ ಇದೆ ಅಂತ. ಕೆಲವೊಮ್ಮೆ ನಾವು ನರ್ಸರಿಯಿಂದ ತಂದು ಹಾಕಿರೋಂಥ ಗಿಡಗಳೇ ದೊಡ್ಡದಾಗಲ್ಲ ಅಥವಾ ಹಾಳಾಗುತ್ತೆ. ಬಟ್ ಇದು ನಿಂಬೆ ಬೀಜ ಪಾಟಲ್ಲಿ ಹುಟ್ಟಿದಂಥ ಸಣ್ಣ ಪುಟಾಣಿ ಗಿಡ ಇವತ್ತು ಇಷ್ಟು ಮರ ಆಗಿದೆ. ಸೊ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಪಕ್ಕದಲ್ಲಿರುವಂಥ ಸೀಬೆಕಾಯಿ ಹಾಗೇ ಅದು ತಾನಾಗೆ ಹುಟ್ಟಿದೆ ಪಾಟಲ್ಲಿ. ನಾನು ಅದನ್ನು ತಂದು ಈಗ ನೆಲದಲ್ಲಿ ಹಾಕಿದ್ದೀನಿ. ಹಾಗೆ ಇಲ್ಲಿ ರೋಸ್ನ ನೋಡ್ತಾ ಇರ್ಬೋದು. ರೋಸ್, ದಾಸವಾಳ, ಮಲ್ಲಿಗೆ, ಹೀಗೆ ಸ್ವಲ್ಪ ಹೂವಿನ ಗಿಡಗಳು ಇದೆ. ಈ ರೀತಿ ಕಾಣುತ್ತೆ ಗಾರ್ಡನ್. ಇದೊಂದು ಕಾಡು ಬಾದಾಮಿ ಗಿಡ. ಇದಂತೂ ತುಂಬ ಫಾಸ್ಟಾಗಿ ಗ್ರೋ ಆಯಿತು ಅನ್ಬೋದು. ಸೊ ಇವತ್ತಿನ ಪೂಜೆಗೆ ಇಷ್ಟು ಹೂ ಸಿಕ್ಕಿದೆ. ಹಾಗೆ ವಿಂಡೋ ಸೈಡಲ್ಲಿ ಸ್ವಲ್ಪ ಪ್ಲ್ಯಾಂಟ್ಸ್ ಇಟ್ಟಿದ್ದೀನಿ. ವಿಂಡೋ ಅಲ್ಲಿ ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿ ಕೂಡ ಸ್ವಲ್ಪ ಪ್ಲ್ಯಾಂಟ್ಸ್ನೆಲ್ಲ ಇಟ್ಟಿದ್ದೀನಿ. ಈ ರೀತಿ ಹ್ಯಾಂಗ್ ಕೂಡ ಮಾಡಿದ್ದೀನಿ. ಹಾಗೆ ಔಟ್ಸೈಡ್ ವಿಂಡೋಸಲ್ಲಿ 2 ವಿಂಡೋಸ್ ಇದೆ, ಎರಡು ಕಡೆಯೂ ಸ್ವಲ್ಪ ಪ್ಲ್ಯಾಂಟ್ಸ್ನ ಇಟ್ಟಿದ್ದೀನಿ ನೋಡಿ. ಇಲ್ಲಿಗ ದೊಡ್ಡದಾಗಿ ಮರವಾಗಿ ಕಾಣಿಸ್ತಿರೋಂಥ ಎಲ್ಲ ಪ್ಲ್ಯಾಂಟ್ಸನ್ನು ನಾವು ತಂದು ಹಾಕಿದಾಗ ಸಣ್ಣ ಗಿಡಗಳೇ, ಇದೆಷ್ಟು ಬೇಗ ಗ್ರೋ ಆಯಿತು ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಸೊ ಈ ರೀತಿ ವಿಂಡೋಸಲ್ಲಿ ಸಹ ಗಿಡಗಳನ್ನ ಇಟ್ಟಿದ್ದೀನಿ. ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಇಲ್ಲಿ ಶೇಡ್ ಇರೋದ್ರಿಂದ, ಅಂದರೆ ಅಷ್ಟಾಗಿ ಬಿಸಿಲು ಬೀಳೋದಿಲ್ಲ ಅಂತ ಇಲ್ಲಿಟ್ಟಿದ್ದೀನಿ. ನಮ್ಮ ಶಿಡ್ಸು ನಾಯಿ ಮರಿ ಇದೆಯಲ್ವಾ, ಅದರ ಹೆಸರು ಗೂಚಿ ಅಂತ. ಅದಕ್ಕೋಸ್ಕರ ಫಸ್ಟು ಫುಡ್ನ ಪ್ರಿಪೇರ್ ಮಾಡ್ತೀನಿ. ಅಂದರೆ ಅದು 2 ಮಂತ್ಸ್ ಓಲ್ಡು. ಸೊ ಸಿರ್ಲ್ಯಾಕ್ನ ಕೊಡ್ತಾಯಿದ್ದೀನಿ. ಅಂದರೆ ಮಾರ್ನಿಂಗ್ ಒನ್ ಟೈಮ್ ಸಿರ್ಲ್ಯಾಕ್ ಕೊಡ್ತೀನಿ, ಆಮೇಲೆ ಡಾಗ್ ಫುಡ್ ಕೊಡ್ತೀನಿ. ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ.
ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ. ಅದಕ್ಕಿಂತ ಮುಂಚೆ ನಾನು ಬೆಳಗ್ಗೆನೇ ಹಾಟ್ ವಾಟರ್ಗೆ 1 ಸ್ಪೂನ್ ಆಮ್ಲ ಜ್ಯೂಸನ್ನ ಹಾಕ್ಕೊಂಡು ಕುಡಿತೀನಿ. ಫ್ರೆಶ್ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಫ್ರೆಶ್ ಆಗಿದ್ದರೆ ಅದನ್ನೇ ಕನ್ಸ್ಯೂಮ್ ಮಾಡ್ತೀನಿ. ಸೊ ಇಲ್ದಿರೋಂಥ ಪಕ್ಷದಲ್ಲಿ ಈ ರೀತಿ 1 ಸ್ಪೂನಷ್ಟು ಆಮ್ಲ ಜ್ಯೂಸನ್ನ ಹಾಕಿಬಿಟ್ಟು ಬಿಸಿನೀರು ಹಾಕ್ಕೊಂಡು ಕುಡಿಯೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತೀನಿ. ಸೊ ಇದು ನನ್ನ ಫಸ್ಟ್ ಮಾರ್ನಿಂಗ್ ಡ್ರಿಂಕ್ ಆಗಿರುತ್ತೆ. ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರಿನ್ನೂ ನಮ್ಮ ಚಾನಲ್ನ ಮೊದಲನೇ ಬಾರಿ ವೀಕ್ಷಿಸ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎನ್ಕರೇಜ್ ಮಾಡಿ. ನಾನು KSO related ತುಂಬಾ ವೀಡಿಯೋಸ್ ಮಾಡಿದ್ದೀನಿ, ಹಾಗೆ ಮುಂದೆ ಮಾಡಬೇಕು ಅಂತ ಕೂಡ ಇದ್ದೀನಿ. ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಪ್ರಿಪೇರ್ ಆಗ್ತಿದ್ದೀನಿ. ನಿನ್ನೆ ತಾನೇ ನನ್ನ FDA ಎಕ್ಸಾಮ್ನ ಮುಗಿಸ್ಕೊಂಬಂದೆ. ಪರವಾಗಿಲ್ಲ ಪೇಪರ್, ಬಟ್ ಇನ್ನೂ ಓದಬೇಕಿತ್ತು ಅಂತ ಅನ್ನಿಸ್ತು. ಮೆಂಟಲ್ ಎಬಿಲಿಟಿ ಎಲ್ಲ ನನಗೆ ಸ್ವಲ್ಪ ಟಫ್ ಅನ್ನಿಸ್ತು. ಸೊ ಅದಕ್ಕೆ ಪ್ರಿಪೇರ್ ಆಗ್ತೀನಿ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ವೀಡಿಯೋ ಮಾಡ್ತೀನಿ. ಆ್ಯಸ್ ಎ ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟಾಗಿ ಯಾರು ನನ್ನ ಹಾಗೆ ಹೌಸ್ ವೈಫ್ ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಸ್ಪಿರೆಂಟ್ಸ್ ಇದ್ದೀರೋ ಅವರೆಲ್ಲ ಒಂದು ಕಮೆಂಟ್ ಮಾಡಿ, ಸೊ that motivates me ಅಂತ. ನೆಕ್ಸ್ಟು 708ಅಲ್ಲಿ ಇನ್ನು SDA ಕೂಡ ಅಪ್ಲೈ ಮಾಡಿದ್ದೀನಿ. ಸೊ SDA ಎಕ್ಸಾಮ್ನ ಚೆನ್ನಾಗಿ ಮಾಡೋಣ ಅಂತ ಇದ್ದೀನಿ. ನೀವು ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ, ಹಾಗೆ ಪ್ರಿಪೇರ್ ಆಗ್ತಿದ್ದೀರಾ, ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಎವ್ರಿ ಆಲ್ಟರ್ನೇಟಿವ್ ಡೇಸ್ 1 ಓ ಕ್ಲಾಕ್ಗೆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ಹೀಗೆ ಮುಂದಿನ ವೀಡಿಯೋಗಳನ್ನ ಮಾಡೋದಕ್ಕೆ ಪ್ಲೀಸ್ do subscribe, ಹಾಗೆ ಏನಾದರೂ ಒಂದು ಕಮೆಂಟ್ ಮಾಡಿ, ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ಹೇಳಿ. Thanks for watching.